ಬಂದ್ ಮಾಡ ಒಂದಿವ್ಸ. ಎದಕ್ಕೆ ಬಂದೀರಿ? ಏನು ಮಾಡಕ್ ಬಂದೀರಿ? ಎದಕ್ಕೆ ಬಂದಿರಿ ಹೇಳಿ?
ಸರ ಕಾಮಿಡಿ ಮಾಡಕ್ ಬಂದ ಸರ್, ಕಾಮಿಡಿ.
ಹಾ, ಮತ್ತೆ ಡ್ಯಾನ್ಸ್ ಯಾಕೆ ಮಾಡಕತ್ತಿ?
ಫಸ್ಟ್ ಬಿಲ್ಡಪ್ ಅದು.
ಬಿಲ್ಡಪ್.
ಹಾ.
ಏನ್ ನಿನ್ನ ಹೆಸರು?
ಹೇಳ್ಬೇಕಾ?
ಹೇಳ ಮತ್ತೆ.
Googly sir, googly.
ಆ
Googly googly.
ಏನ?
ಗೂಗ್ಲಿ.
ಗೂಗ್ಲಿ.
ಹ್ಮ್.
ನೋಡಕ ಮಗ ಮುಂಗ್ಲಿ ಇದ್ದಂಗ ಅದಾನ. ಗೂಗ್ಲಿ ಅಂತ ಇದೆ ಅಂತ ಹೆಸರಲ್ಲ ಮಗನ?
ನಮ್ಮ I lover return ಇದು.
ಆ ನಿಮ್ಮ I lover.
ಹಾ.
ಏನ್ ಕೆಲಸ ಮಾಡ್ತಿ?
ಶೇಂಗಾ ಹರಿತನ.
ಹ? ಎಲ್ಲಿ ಯಾವ ಮಗನ?
ನಿಂದ ಸುಡಗಾಡ್ದಾಗ.
ಏಯ್, ಸುಡಗಾಡದಾಗ ಯಾವ ಶೇಂಗಾ ಬಿತ್ತಾನ ಆ ಮಗನ?
ಬೇಕಾದ್ರೆ ಬಾಲ ಶೆಡ್ಡಿಗೆ ತೋರಿಸ್ತಾನ.
ಹ? ಅಲ್ಲ ಮಗನ, ಏ ಮಗನ, ಅದನ್ನ ಬಿಟ್ಟು ಬೇರೆ ಏನ್ ಕೆಲಸ ಮಾಡ್ತಿ?
ಬೇರೆ ಕೆಲಸ ಕುರಿ ಕಾಯ್ತಿಲ್ಲ ಸರ್, ಕುರಿ.
ಹಾ, ಕುರಿ ಕಾಯ್ತಿ?
ಹಾ ರೀ.
ಶಬಾಷ್. ಕುರಿಗೆ ಏನ್ ತಿನ್ನಿಸ್ತಿ?
ಕರಿ ಕುರಿ, ಬಿಳಿ ಕುರಿ.
ಯಾಡ ಬಿಳಿ ಕುರಿಗೆ ಏನ್ ತಿನ್ನಿಸ್ತಿ?
ಎರಡದಾವು. ಹುಲ್ಲು.
ಮತ್ ಕರಿ ಕುರಿಗೆ?
ಅದಕ್ಕೂ ಹುಲ್ಲು.
ಈ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಕರಿ ಕುರಿ, ಬಿಳಿ ಕುರಿ.
ಬಿಳಿ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಮನೆ ಮುಂದೆ.
ಮತ್ ಕರಿ ಕುರಿ?
ಮನೆ ಮುಂದೆ ಗುಡ್ಡಕ್ಕ.
ಏ ಮಗನ, ಅದನ್ನೆಲ್ಲ ಬಿಡು. ಬೆಳಗ್ಗೆ ಎದ್ದ ತಕ್ಷಣ ಪೇಪರ್ ಓದು ಕಲಿ ಮಗನ, ಜನರಲ್ ನಾಲೆಜ್ ಬರ್ತೈತಿ.
ಆ ಬೆಳಗ್ಗೆ ಪೇಪರ್ ಓದಿದ್ರೆ ಜನರೇಟರ್ ಬರ್ತೈತಿ.
ಜನರೇಟರ್ ಅಲ್ಲ ಮಗನ, ಜನರಲ್ ನಾಲೆಜ್.
ಎಲ್ಲಿ ಸಿಗ್ತಾವ?
ಹೋಗಲ್ಲಿ ಕಿರಾಣಿ ಅಂಗಡಿಯಾಗ ಸಿಗ್ತಾವ, ತೊಗೊಂಬರು.
ಟೊಮೆಟೊ ಅವ್ರ ಒಂದು ಹತ್ತು ರೂಪಾಯಿ ತೊಂಬರ್ರಿ.
ಏ ಮಗನ, ಅದನ್ನ ನಾವು ನೋಡಿ ತಿಳ್ಕೊಬೇಕು.
ಹೌದನ್ರಿ?
ಯಾಕಂದ್ರೆ ಎಡಳ್ಳಿ ಒಳಗ ಅದ್ಧೂರಿಯಾಗಿ ನಮ್ಮ ಅಡವಿ ಸಿದ್ದೇಶ್ವರ ಜಾತ್ರೆ ಮಾಡಕತ್ತಾರ ಮಗನ.
ಹಾ.
ಭಾಳ ಅದ್ಧೂರಿ ಖರ್ಚು ಮಾಡ್ಯಾರ. ಅದಕ್ಕೆ ಪೇಪರ್ದಾಗ ಕೊಟ್ಟಾರು. ಪೇಪರ್ದಾಗ ಏನೇನು ಬರ್ದಾರ ನೋಡಿ.
ಅಯ್ಯೋ ಮಸ್ತರ, ನೀನು ಪೇಪರ್ ತಂದಿ?
ಹಾಂ ಹಾಂ.
ಎಲ್ಲಿ ಕಟ್ಟೆ ಅಂಗಡಿ ತಂದ್ರೆ, ಕಿರಾಣಿ ಅಂಗಡಿ ತಂದು?
ಏ ಮಗನ, ಪೇಪರ್ ಎಲ್ಲಿ ಸಿಗ್ತಾವಲ್ಲ ಮಗನ?
ನಮ್ಮ ಕಡೆ ಎಲ್ಲ ಮುಂಜಾನೆ ಕಟ್ಟೆ ಅಂಗಡಿ ಸಿಗ್ತಾವ ಸರ್.
ಹೌದು, ನಾವು ಓದ್ರು ಆಮೇಲೆ ನೀವು ಓದು.
ಫಸ್ಟ್ ನಾವು ತಂದು. ಮೊದಲು ಗುರು, ಈ ಕಡೆ ನೋಡು, ಆಮೇಲೆ ಶಿಷ್ಯ.
ಹಾಂ, ನೀವು ಉಲ್ಟಾ ಉಲ್ಟೇನ?
ಮತ್ತ ಇದೊಂದ್ಸಲ ಗುರು ಹಾಕೊಂಡ್ಬಿಡು ಸರ್.
ಮೊದಲು ಗುರು, ಆಮೇಲೆ ಶಿಷ್ಯ. ಮಗನ, ನಾ ಓದ್ರು ಆಮೇಲೆ
ಫಸ್ಟ್ ನಾ ನಾ ನಾ
ಚಟ್ಟಿ ಹರ್ಕೊಂಡು ಮಗನ ಹೋದ್.
ಗಟ್ಟಿ ಐತದು. ನೀವು ಒಬ್ಬನೇ ತಂದೇನು?
ಹೌದು.
ನಾನು ತಂದರಪ್ಪ.
ಎಲ್ಲೈತೆ?
ಇಲ್ಲೈತಿ.
ಹಾಂ,
ಟಟ್ಟಡಡೆ.
ಅಲ್ಲ ಮಗನ, I B ಊಟ ಕರ್ಕೊಂಡು ಹೋಗಿರಿ, ತುಳು ಮಾಡ್ಕೊಂಡ್ ಬಂದ ನೋಡ್ರಿ ಅವ. ಗೊತ್ತಾತ್ ಮಗಳ. ಇದೇನ ಪೇಪರ್ ಯಾವುದು? ವಿಜಯವಾಣಿ.
ಉದಯವಾಣಿ.
ಇದೇನು? ಕರ್ನಾಟಕ ರಾಜ್ಯ ಸರ್ಕಾರ.
ಬಣ್ಣ ಬಣ್ಣಗಳಲ್ಲಿ ಮಾರಾಟ.
ಏ ಮಗನ, ಹಿಂದಿಂದ ಹೋದ್ರೆ.
ನಾ ಮುಂದೆ ಅದಾವ.
ಇದೇನು? ಸಮುದ್ರದಲ್ಲಿ ಹೊಡೆದಾಟ.
ನೀರಿಗಾಗಿ ಪಡೆದಾಟ.
ಇದೇನು? ಭಾರತ ದೇಶದಲ್ಲಿ ಹಾ ಲೇ ಮಗನ, ಭಾರತ ದೇಶದ ಕರ್ನಾಟಕ ಹೆಂಗ ನಾಪತ್ತೆ ಆಕೈತ ಮಗನ?
ಕರ್ನಾಟಕ ನಪತ್ಯ. ನಿನಗೆ ಗೊತ್ತಿಲ್ಲ?
ಹಾ
ಮೊನ್ನೆ ಇದ್ರಾಗ ಬಿಜಾಪುರ್ನಾಗ ಹೊಳ್ಳಿ ಬಂದು ನೀರು ಬಂದು ಲಕ್ಷ್ಮೀ ಬಿಜಾಪುರ ಮನಿ ಮುನಿಗತ್ತ.
ಹಾ ಹ್ಮ್ ನಿನಗೆ ತೋರ್ಸ್ಯಾಳ ನೋಡು ಪಾಪ ಆಕಿ. ಇದೇನು? ಹನಿಗುಡಿ ಹಳ್ಳ.
ನಿಮ್ಮಪ್ಪ ಕಳ್ಳ.
ಏ ಮಗನ, ಹಿಂದಿಂದ ಓದು.
ನಾ ಮುಂದೆ.
ಇದೇನು? ಅಮ್ಮನ ತೋಳಿನಲ್ಲಿ
ನಮ್ಮ ಅಣ್ಣ ಗಟಾರಿನಲ್ಲಿ.
ನೇಣು ಬಿಗಿದು ಆತ್ಮಹತ್ಯೆ.
ಹಗ್ಗ ತಂದು ಕೊಟ್ಟವರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಇದೇನು ಹುಡುಗಿಯರ ಬಗ್ಗೆ ಕೊಟ್ಟಾರಲ್ಲ, ಹುಡುಗಿಯರನ್ನು ಚುಡಾಯಿಸಿದವರಿಗೆ
ರಾಷ್ಟ್ರಪತಿಯಿಂದ ಸನ್ಮಾನ.
ಮಗನ.
ಅದಾವಿಲ್ಲ ಯಾವ ಪಾರಿವಾಳ ಅದಾವಿಲ್ಲ.
ಹೇಳ ಈ ಕಡೆ ನಮ್ಮ ಅಂತವ್ರಿಗೆ ಅದಾವಿಲ್ಲ ಪರಕ್ಕು ಐಕಿನೇ ಕೋನ್ಸ ಕಬೂತರ್ I ಚುಡಾ ಚುಡಾ ಸಪೋರ್ಟ್ ಅದನ್ನ ಹಿಂದೆ ಬೇಕಾದ್ರನ್ನ ಚುಡಾಯಿಸ್ರಿ ಚುಡಾಯಿಸ್ರಿ. ಬಡ್ಯಾಕ ಬಂದ್ರ ನಾ ಹಿಂದೆ ಸಪೋರ್ಟ್ ಅದನ್ನ. ಹಾ, ಅತ್ತಿ ಮೀರಿ ಬಡ್ಯಾಕ ಬಂದ್ರ ಕಾಲ್ ಬಡ್ಡೆ ಹಾಸಿ ಬರವನ.
ಅಂತ ಮಗನ ನೀ. ಇದೇನು ಮಳೆಯಲ್ಲಿ ಬಿಸಿ ಬಿಸಿ ಬೋಂಡ.
ನಿಮ್ಮ ಅಜ್ಜಿ ಪಿಂಡ.
ಏ ಮಗನ ಹಂಗೇನಾರ ಪೇಪರ್ ಓದಿ ಸಾಕು ಮಗನ. ಬೈಲಿ ಒಂದು ಎರಡು ಪ್ರಶ್ನೆ ಕೇಳ್ತೀನಿ, ಕರೆಕ್ಟಾಗಿ ಉತ್ತರ ಕೊಡು ಮಗನ.
ನನ್ನ ಪ್ರಶ್ನೆ ಕ್ಯಾ ಕ್ಯಾ ಪೂಚ್ತೆ ಪೂಚ್ ಎಲ್ಲಿ ಕಿಚಲಿ.
ಹಾ ನಾ ಪೂಸ್ತು ನೀ ಗೀಚ್ ಇಲ್ಲೆಲ್ಲ ಮತ್ತೆ ಎಡಳ್ಯಾಗ ಏನಿಲ್ಲ ಮಗನ, ಸಿಂಪಲ್ ಪ್ರಶ್ನೆ.
ಹಾ
ಗಾದೆ ಮಾತಂದ್ರೆ ಏನು?
ಸರ್, ಗಾದೆ ಮಾತು ಅಂದ್ರೆ ನಮ್ಮ ಯಾವ ಪರವಳಿ ಬಂದಾವ?
ಹಾ ಅದಾವ ನೋಡಿ ಎರಡು ಕೂತಾವ, ಒಂದು ಎಲೆ ಹೋಗೈತೆ ನೋಡ್ರಿ, ಅದು ಒಂದು ಹಾರಿ ಹೊತ್ತು ಒಂದು ಕೂತೈತಿ.
ಒಂದು ಹಾರಿ ಹೋಗೈತೆ, ಒಂದು ಇಲ್ಲೇ ಐತೆ, ಮೈಲಾರೆಲ್ಲ ಹಿಡಿದು
ಹಾಂ ಹಾಂ ಮೈಲಾರಿ ಹಿಡಿದು ಕುಣಿಸ್ಯಾರ. ಹಾಂ
ಲಗತಾಳ ಲಗತಾಳ ಹೆಂಗ್ ಲಗತಾಳ ನೋಡಕ್ಕೆ
ಹಾಂ
ಹಲ್ಲು ನೋಡಿ, ಹಲ್ಲು ಪೈಕಲ್ಲಿ ಕಲ್ಲಾಗ್ಯಾವ.
ಮಗನ
ಆಕಿಗೋಸ್ಕರ ಒಂದು ಹಾಡ
ಹಾಡ ಹಾಡ್ತಿ, ಹಾಡಪ್ಪ.
ಕಾಂತಿ ಬೆಳ್ಳಿ ಚುಕ್ಕಿ ಹಂಗ ಹಳ್ಳದಾಗ ತಳದ ಮುತ್ತಿನಂಗ ಏ ಲಕ್ಷ್ಮೀ ಬಿಲಾಲ್ ಗೋಟೆ ಹೇಳತಾನ ಮನಸೈತಿ ಈಕಿ ಮ್ಯಾಲ.
ಸಡ್ಡಿಗೆ ಏನೋ ಗಾತ ಮಾಡುವಂಗೆ ಕಾಣಕತ್ತಾನ ಮಗ. ಮಗನ ಅದನ್ನ ಬಿಡಲಿ, ಗಾದೆ ಮಾತಂದ್ರೆ ಏನು ಹೇಳೋ ಮಗನ?
ಸರ್, ಗಾದೆ ಮಾತಂದ್ರೆ ಹೊಸದಾಗಿ ಗಂಡ ಐತಿ ಮದುವೆಗಿರ್ತಾರೆ.
ಹಾ ಹೌದು, ಮದ್ವೆ ಸೀಸನ್ ಈಗ, ಗಂಡ ಹೆಂಡತಿ ಮದುವೆ ಆಗಿರ್ತಾರು.
ನಿಂದಾಗಿತ್ತು ಲೆಟ್ರ್ ಮಾಡ್ಕೋತ ಹೆಂಗವ ಗಂಡ ಐತಿ ಮದುವೆಗಿರ್ತಾರೆ.
ಯಾಕ ಮಾಡ್ಸವಿದ್ದೇನು? ಹಾಂ ಮಗನ, ಹಾಂ ಮದುವೆ ಆಗಿರ್ತಾರು, ರೂಮ್ನ್ಯಾಗ ಹೋಗ್ತಾರ, ಚಿಲಕ ಹಾಕೋತಾರ, ಸಾವಕಾಶ ನಡ್ಕೋತ ಹೋಗಿ ಗಾದಿ ಮ್ಯಾಗ ಕುಂತ.
ರೂಮ್ನಾಗ ಹೋಗ್ಕಾರ, ಚಿಲ್ಕ ಹಾಕುತ್ತಾರೆ, ಸಾವಕಾಶ ನಡ್ಕೊತ ಹೋಗ್ಕಾರ, ಗಾದಿ ಮ್ಯಾಗ ಕುಂದಿರ್ತಾರೆ. ಗಾದಿ ಮ್ಯಾಗ ಕುಂತ
ಹಾಂ ಏನು ಶಟಿ ಬ್ಯಾಂಡ್ ಬರ್ತೈತೆ ನಿನಗೆ? ಹಾಂ
ಗಾದಿ ಮ್ಯಾಗ ಕುಂದಿರ್ತಾರೆ,
ಗಾದಿ ಮ್ಯಾಗ ಕುಂತು ಮುಂದೆ
ಗಾದಿ ಮ್ಯಾಗ ಕುಂದಿರ್ತಾರೆ.
ಗಾದಿ ಮ್ಯಾಗ ಕುಂತ ಬಹುಶಃ ಕುದುರೆ ಚಡ್ಡೆ ಇರ್ಬೇಕಲ್ಲ ಮಗನ ನೀನು.
ಹಂಗಲ್ಲ ಅದು, ಗಾದಿ ಮ್ಯಾಗ ಕುಂತ ಗಾದಿ
ಹಾಂ ಗಾದಿ ಮ್ಯಾಗ ಕುಂತು ಮುಂದೆ ಹೇಳು ಮಗನ. ಏಯ್ ಏನ ಮಗನ
ಸರ್, ಗಾದಿ ಮ್ಯಾಗ ಕುಂತು ಮಾತಾಡೋದು ಗಾದಿ ಮಾತಾಡ್ತಾರೋ. ನೀ ಎಲ್ಲಿಗೆ ಹೋದಿ ಅಪಾರ್ಥ ತಿಳ್ಕೊಬೇಡ.
ಎಲ್ಲಿ? ಓಹೋ ಹೋ ಹೋ ಹೋಲ್ ಬಿಡಪ್ಪ.
ಹಾ
ಭಾಗಾಕಾರ ಗುಣಾಕಾರ ಸಂಧಿ ಬಗ್ಗೆ ಕೇಳ್ತೀನಿ. ಸಂಧಿ ಅಂದ್ರೆ ಏನು ಹೇಳ ಮಗನ?
ಸರ್, ಸಂಧಿ ಎಂದರೆ ಎರಡು ಗೋಡೆಗಳ ಮಧ್ಯೆ ಹಂಗಾಗುದು ಸಂಧಿ ಅನ್ನೋರು, ಮಂದಿ ಅನ್ನೋರು, ಹಂದಿ ತಂದಿ ಅನ್ನೋರು.
ಹಾ ಹಾ ಮತ್ತೆ ನೀವು ಹೋದ್ರ, ಮತ್ತೆ ನಾವು ಹೋದ್ರ ಅಲ್ಲ ಮಗನ, ಹೋಲ್ಬಿಡು. ನೀನು ನಾಟಕ ಡೈಲಾಗ್ ಭಾರಿ ಹೇಳ್ತಿರ್ತಲ್ಲ, ನೀವು ನಾಟಕ ಡೈಲಾಗ್ ಹೇಳ್ಕೊಡ್ತು ಮಾಡ್ತಿ.
ಬಾರಿ ಹೇಳ್ತಾನೆ ಸರ್. ಹ್ಮ್ ಮಾಡ್ತಾನೆ.
ನಾಟಕದ ಹೆಸರು ಸತ್ಯವಾನ ಸಾವಿತ್ರಿ.
ಸತ್ತವನ ಶಿವರಾತ್ರಿ,
ಏ ಮಗನ, ಶಿವರಾತ್ರಿ ಆಗಿ ಹೋಗೈತು ಮಗನ, ಸತ್ಯವಾನ ಸಾವಿತ್ರಿ.
ಸತ್ತವನ ಶಿವರಾತ್ರಿ.
ಹ್ಞೂ ಆಯ್ತಲ್ಲಪ್ಪ. ಆ ನಾಟಕದ ನೀ ಹೆಣಪಾತ್ರ ಮಾಡ್ಬೇಕು.
ಏನಪಾತ್ರ ಆಗುದಿಲ್ಲಪ್ಪ, ನಾ ಗಂಡಸದ.
ಹಾಂ, ಯಾಕ ಇವತ್ತೊಂದು ದಿವಸ ಹೆಣಪಾತ್ರ ಹಾಕ?
ಏ ಆಗುದಿಲ್ಲಪ್ಪ, ಈಗ ಲಕ್ಷ್ಮಿ ಪ್ರಪೋಸ್ ಮಾಡಿನು ಏನಪಾತ್ರ ಆಯ್ತು.
ಯಾಕ?
ಹೊಡೆದಾರ ನೀನು ಮಾರಿ ಕೆತ್ತುವಂಗ.
ಏ ಮಗನ, ನೀ ಏನಾರ ಪಾತ್ರ ಚೆನ್ನಾಗಿ ಮಾಡಿದೆ ಅಂದ್ರೆ ಆ ಲಕ್ಷ್ಮಿ ಕಡೆಯಿಂದ ಉಮ್ಮ ಕೊಡಿಸ್ತೀನಿ.
ಹಾ ಹೌದಾ ಹೌದಾ?
ಹಾ ಹ್ಞೂ ಹಾ ಹೌದು.
ಲಕ್ಷ್ಮಿ ಕಡೆ ಉಮ್ಮ ಕೊಡಿಸ್ತೀಯ? ಪಾತ್ರ ಚೆನ್ನಾಗಿ ಮಾಡಿದ್ರ ಅವ್ರ ಹೌದು ಮಾಡ್ತಾನೆ ನೋಡಿ ಈಗ.
ಹಾ ಅಲ್ಲ ಮಗ, ಏ ಪಾತ್ರ ಮಾಡ್ದಂಗಪ್ಪ. ಏನಿಲ್ಲ, ನೀನ ಸತ್ಯವಾನ ಸಾವಿತ್ರಿ, ನಿನ್ನ ಗಂಡ ಸತ್ತು ಬಿದ್ದಾನ.
ಹಾ ನನ್ನ ಗಂಡ ಎಲ್ಲ ಅದಾನ?
ಏ ಯಾರೋ ಒಬ್ಬ ಹುಡುಗಿ ಅದು ಬರಲಿ ಬರಲಿ, ಕಳಿಸ್ರಿ ಮ್ಯಾಗ ಬಾ. ಹತ್ತ ವ್ಯವಸ್ರಿ ಮ್ಯಾಗ ಹತ್ತ ಹುಲಿ, ಹೌದಾ ಹುಲಿ, ಎಡಲಿ ಹುಲಿ ನೀನ ನೋಡ. ಹತ್ತ ಏನು ನಿನ್ನ ಹೆಸರು? ಹಾಂ ಸಮರ್ಥ. ಇಲ್ಲಿ ಅಡ್ಡ ಮಾಡ್ಕೋ ಸಮರ್ಥ. ಹಾಂ ಅಡ್ಡ ಮಾಡ್ಕೋ. ಹಾಂ ಶಬಾಷ್, ಕೈ ಎದಿ ಮ್ಯಾಗ ಇಟ್ಕೋ. ಹಾಂ ಕಣ್ಣು ಮುಚ್ಚಿದ್ರ ಸತ್ಯ ನಗಬೇಡ. ಇವ ನಿನ್ನ ಗಂಡ.
ಇವ ನನ್ನ ಗಂಡ, ನನಗೆ ಊದೋದಲ್ಲ ಇವ.
ಹಾಂ ಹಂಗತ್ ಇಟ್ಕೋಲಿ.
ಎಲ್ಲಿ ಇಟ್ಕೊಳ್ಳಿ?
ಏ ತಿಳ್ಕೊ ತಿಳ್ಕೊ.
ಏ ಮಾಸ್ತರ, ಏ ಮಾಸ್ತರ, ಏ ಮಾಸ್ತರ, ಏ ಮಾಸ್ತರ, ಜಿಪ್ ಹಾಕೊಂಡಿಲ್ಲ.
ಹಾಂ ಏನಾತ ಏನಾತ ಏನಾತ? ಏ ಸಮರ್ಥ ಜೀಪ್ ಹಾಕೋಲಿ. ಹಾಕೊಂಡೆ. ಹಾಂ ಹಾಕೊಂಡೆ. ಹಾಂ ಮಾಡ್ಕೊ. ಏ ಗಪ್ಪ, ಹೆಣ ಹೇಳ್ಬಾರ್ದು. ಶರ್ಟ್ ಕೆಳಗೆ ಜಾಗ. ಹಾಂ ಶರ್ಟ್ ಕೆಳಗೆ ಜಾಗಲಿ.
ಹಾ ಶರ್ಟ್ ಕೆಳಗೆ ಜಗ್ಗು, ಪ್ಯಾಂಟ್ ಮೇಲೆ ಜಗ್ಗ.
ಹೈ ಗಪ್ಲಿ, ಅಪರೂಪ ಹೆಣ ಸಿಕ್ಕೈತಿ ಮಗನ. ಹಾಂ ಕೇಳಿ ಡೈಲಾಗ್ ಬರ್ತೈತಿ, ಲಕ್ಷ ಊಟ ಕೇಳ ಮಗನ.
ಕೇಳ್ತಾನ.
ಅಸ್ಲತ್ರೋ ವಿಸ್ಲತ್ರ.
ಇಲ್ಲಿ ಹತ್ರ, ಇಲ್ಲಿ ಹತ್ರ.
ಏ ಎಲ್ಲೇ ಓದಿಲಿ ಗಂಡ ಸತ್ತನು ಅಳತಿ ಹೆಂಗೆ ತೋರ್ಸ್ ನೋಡು, ಫೀಲ್ ಕೊಡು ನೋಡು. ಗಂಡ ಸತ್ತ ಏ ಹೆಣ ಮಣ್ಕೋ ಹೇಳ್ಬಾರ್ದು. ಗಂಡ ಸತ್ತನ ಹೆಂಗೆ ಅಳತಿ ಫೀಲ್ ಕೊಡು, ಫೀಲ್. ಇದೇನಾ ಯಾರ್ದ?
ಒಣ್ಣೆ ಇದು ಲಕ್ಷ್ಮಿಂದ
ಓಹೋ ಹೋ ಹೋ. ಹಾಂ ಇದೇನಾ?
ಕಣ್ಣೀರು ಅಳು ಬರ್ಬೇಕಲ್ಲ,
ಓ ದುಃಖ. ಹಾಂ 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 ಫೀಲ್ ಕೊಡು, ಫೀಲ್. ಗಂಡ ಸತ್ತನ ಹೆಂಗೆ ಅಳತಿ?
ಮೊದಲೇ ಪಿಲ್ ಕೊಡ್ಲ.
ಒಂದೇ ಫೀಲ್. ಓ ಅಟ್ಟು ಬೇಡ ರೀ, ಇಟ್ಟ ಸಾಕು. ಹಾಂ ಗಂಡ ಸತ್ತಾನ ಅಳು ನೋಡೋಣ. ಏ ಮಾಡ್ಕೊಡು. ಹ್ಞೂ ಏನ ಮೈಯಾಗ ಎಲ್ಲೋ ತುಂಬಾಕತ್ರ ನೋಡ, ಸವದತ್ತಿ ಎಲ್ಲೋ ಬಂದ್ರೆ. ಹಾಂ ಬಾಯಿ ನೋಡು, ಬಾಯಿ ಪೊಡ್ಸಲಿಗೆ ಬೂಡಾಗೈತಿ.
ನನ್ನ ಗಂಡ ಸತ್ತ, ನಿಮ್ಮ ಗಂಡ ಅಲ್ಲ. ನನ್ನ ಗಂಡ ಹೋದ್ರ
ಓಯ್ ಸೋತಾತ್ ಲಕ್ಷ್ಮಿ ಮೈಗ ಮುಟ್ಟುದಿಲ್ಲ ಅನ್ನೋದು. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಏಯ್ ಓಯ್, ಅವಾಜ್ ಏನು ಮುಂದೆ ಬಿಡತ್ತೀವಿ ಹಿಂದೆ ಬಿಡತ್ತೀವಿ? ಮಾದೇವಣ್ಣ ನೋಡ ಅಲ್ಲಿ, ಮಾದೇವಣ್ಣ.
ಮಾದೇವಲ್ಲ ಎಲ್ಲಂದ್ರೆ ಗೊತ್ತೈತಲ್ಲ,
ಏನಂದ್ರು ಮಾದೇವಣ್ಣ? ಏನಂದ ಏನಂದ?
ಎಲ್ಲಂದ್ರೆ ಗೊತ್ತೈತಲ್ಲ, ನಿನ್ನ ಗಂಡ ಆದ್ರೆ ಏನಾತಲ್ಲ ಇಲ್ಲಲ್ಲ ಸರ್.
ಅನುಕೂಲ ಆತಲ್ಲ.
ಹ್ಞೂ
ಲಕ್ಷ್ಮೀ
ಇಲ್ಲ ಗಂಡ.
ಇಲ್ಲ
ಹಾಂ, ಸಮರ್ಥ ಸಮರ್ಥ ಏನಾರ ನೋಡಿ ಅಂಜಿಗಿಂಜಿ
ನೀ ಏನು ನೋಡೋದು ಬೇಡ. ನಿನ್ನ ಸಂಬಂಧ ನಾ ಗೋಕಾಕದಿಂದ ಎರಡು ಕರಿ ಗುಲಾಬ್ ಜಾಮೂನ್ ತಂದನ. ನಿನಗೊಂದು ಆಗತ್ತೆ, ನನಗೊಂದು ಹಾಕ ಸುಮ್ಕುದ್ರ ಚುಪ್ಪ ಗಪ್ಪ. ಭಾಳ ನೋಡ ಅಂಜತಲ್ಪ ಸಮರ್ಥ ಚಟಿ ಕೆಳಗೆ ತಡಿ ಚುಪ್ಪ. ಎಲ್ಲ ವಿಚಿತ್ರ ಐತಪ್ಪ ಇದು.
ಡಿಫ್ರೆಂಟ್ ಐತಿ ಎಡಳಿ ಏನಾದ.
ಏಡಲ್ಲ ಅಯ್ಯಯ್ಯ ನನ್ನ ಗಂಡ ಏನು ವಾಯ್ದು ನನ್ನ ಗಂಡ ಜಾತ್ರೆ ಮಾಡಲ್ಲ ವಾದಲ್ಲ ನನ್ನ ಗಂಡ.
ಹ್ಞೂ ಹೌದು, ನಿನ್ನ ಗಂಡ ಏನೋ ರಾತ್ರಿ ಬಾಳೆಹಣ್ಣು ತಿನ್ನಿಸ್ತಿದ್ದಂತ ಪ್ರವೀಣ್ ಹೇಳ ನೋಡು.
ನಿಮಗೆ ಯಾರು ಹೇಳಾರು?
ಮಾಡ್ಕೋತಾನ ನಡು ಪ್ರವೀಣ್ ಆ್ಯಕ್ಟಿಂಗ್ ಮಾಡತ್ತಾನ.
ಇನ್ನ ಇಂಥ ಕೆಲಸ ಬಿಟ್ಟಿಲ್ಲ ನೀ? ಹಾಂ, ಮದುವೆ ಆಗಿಲ್ಲ ಇನ್ನ, ಅದಕ್ಕೆ ಮಾಡಾಕ್ತಾನದು.
ಹಾಂ
ಮದುವೆ ಆಯ್ತಿರ ಮಾಡ್ತಿದ್ಯಾಕ? ಭಾಳ ನೋಡ್ಬೇಡ ನೋಡು, ಕಣ್ಣು ನೋಡಿ ನೀವು ಸರ. ನನ್ನ ಗಂಡ ದಿನ ಬಾಳೆಹಣ್ಣು ತಿನ್ನಿಸ್ತಾ ಇದ್ದ, ಅವ ಹೇಳೋದು ಕರೆಕ್ಟ್ ಐತೆ.
ಹಾಂ ಹಾಂ ಹೆಂಗ ಹೆಂಗ?
ಆದ್ರೆ ನನ್ನ ಗಂಡ ತಪ್ಪು ಮಾಡ್ತಿದ್ದ. ಸ್ಟೇಟ್ ಬಿಡ್ತಿದ್ದ, ಒಕ್ಕಲ್ ತರ್ತಿದ್ದ ಬಾಳೆಹಣ್ಣ.
ಏಯ್ ಏನವ? ಹಾಂ ಹಾಂ
ಸ್ಟೇಟ್ ಬಿಡ್ತಿದ್ದ, ಒಕ್ಕಲ್ ತರ್ತಿದ್ದ.
ಹ್ಞೂ
ಇಲ್ಲ ನನ್ನ ಬಾಳೆಹಣ್ಣು ತಿನ್ಸವ್ರು ಯಾರು?
ಆ ಮಾತು ನೋಡಲ್ಲ.
ಯಾಕೆ ಬರ್ಗೆಟ್ಟಿಯೋ
ಏ ಜೋರಾದ ಚಪ್ಪಾಳೆ ಕೊಡ್ರಪ್ಪ ನಮ್ಮ ಸಮರ್ಥಗೆ. Thank you so much. ಹಾಂ ಹೋಗಿ ಜಿಗಿ. ಹಾಂ ಭಾರಿ ಮಾಡ್ತಿಲ್ಲ ಮಗನ. ಫೋನ್ ಬತ್ತು ನೋಡು, ಫೋನ್ ತೆಗಿ ಮಗನ. ಫೋನ್ ತರಬೇಡ, ಫೋನ್ ತಂದೆ ಆ ಮಗನ. ಫೋನ್ ತೆಗಿ, ರಿಸೀವ್ ಮಾಡಿ. ಯಾರು ನೋಡು, ಗುರ್ರ ಅನ್ನತೈತಿ ಮಗನ.
ಮಣಿಪುರ
ಹಾಂ ರಿಸೀವ್. ಅದನ್ನೇ ಬೂಟ್ ಯಾಕೆ ಬಿಚ್ಚಾತಿ?
ಬೂಟರು
ಹ್ಞೂ ಚಪ್ಪಲಿ ಯಾಕೆ ಬಿಡಾತಿಲ್ಲ?
ಸರ.
ಹಾಂ
ನಿಮ್ಮ ಕಾಲದಾಗ ಟಚ್ ಮಾಡ್ರೆ ರಿಷಿ ಹಾಕಿದ್ದು, ನಮ್ಮ ಕಾಲದಾಗ ಹಂಗಲ್ಪ.
ಹ್ಞೂ ಮತ್ತೆ ಹೆಂಗ
ಎರಡು ಕಾಲ್ ಮೇಲೆ ಬಡ್ದಾಗ ರಿಷಿ ಹಾಕವು.
ಮಾತಾಡ ಮಾತಾಡ.
ಹಲೋ ಮಮ್ಮಿ, ಹಲೋ ದಡಿ.
ಹೋ ಹ್ಞೂ ಸರಿಯಾಗಿ ಕನ್ನಡ ಮಾತಾಡಕ್ಕೆ ಬರಂಗಿಲ್ಲ ಮಗ್ಗ. ಇಂಗ್ಲೀಷ್ ಒಳಗೆ ಮಮ್ಮಿ ಡ್ಯಾಡಿ ಅಂತ ಮಗನ. ಅಚ್ಚ ಕನ್ನಡದಾಗ ಮಾತಾಡೋದು ಕಲಿ. ಯವ್ವ ತಾಯಿ
ಚೆನ್ನದ ಮುಂದಾಗ.
ಮಗನ.
ಹಲೋ ಮಮ್ಮಿ, what ಏನು ಹಾಯ್ ठीक है ले.
ಹಾಂ
I can't believe this. Watch German ಬುಟ್ಟಿ में काट रखा. हाँ, जर्मन बुट्टी में काट रखो, डब मार डब मार जाकर तुझे डब पड़ेगी भी तुझे कौन उठाने ले.
ಹಾಂ
ठीक है रखो. हाँ
ಮತ್ತೆ ಯಾಕೆ ಬಿಡಿ ಹಾಕ್ತೀರಿ ಅದನ್ನ?
ಕಟ್ಟಿ ನಿಮ್ಮ ಮೈ ಮಾಡ್ತಾನ ಕಟ್ಟು ಕಟ್ಟು ಬಂದು ತಲೆ ಮೇಲೆ ತಟ್ಟ ಹಾಕೊಂಡು ಹೋಗೋದಾಕತ್ತೆ ಸರ್. ಸೈ ಸಿಹಿ ಸುದ್ದಿ.
ಸಿಹಿ ಸುದ್ದಿ ಏನು ಅಂತ ಸಿಹಿ ಸುದ್ದಿ?
ಆ
ಓ, ಏನು ಸಿಹಿ ಸುದ್ದಿ ಮಗನ? ಹಾ,
ಸಿಹಿ ಸುದ್ದಿ ಸಿಹಿ
ಏನು ಸಿಹಿ ಸುದ್ದಿ ಅಂತದ್ ನಿಮ್ಮ ಅವ್ವ ಫೋನ್ಯಾಗ ಏನು ಸಿಹಿ ಸುದ್ದಿ ಹೇಳ?
ಆನಂದ್ ಬಿರ್ಸತ್ತಾಕೈತೆ.
ಹಾ, ಏನು ಸಿಹಿ ಸುದ್ದಿ?
ಸಿಹಿ ಸುದ್ದಿ.
ಹಾ, ಏನು ಸಿಹಿ ಸುದ್ದಿ? ಹಾ, ಅಯ್ ಏನು ಮಾಡತ್ತೆ?
ಆರು ತಿಂಗಳು ರಿಚಾರ್ಜ್.
ಓ, ಹಾ,
ಸಿಹಿ ಸುದ್ದಿ ಸರ್, ಸಿಹಿ ಸುದ್ದಿ
ಸಿಹಿ ಸುದ್ದಿ. ಏ ಏ ಅವಿ, ದಯವಿಟ್ಟು ಕಣ್ಣು ಮುಚ್ಕೋ, ಒಳಗೆ ಚಡ್ಡಿ ಹಾಕಿಲ್ಲ ಅವ.
ಸರ್, ಸಿಹಿ ಸುದ್ದಿ ಕಿವ ಹೇಳ್ತೀನಿ ಸರ್.
ಏನಂತ ಸಿಹಿ ಸುದ್ದಿ? ಹಾಂ, ಹೇಳಪ್ಪ, ಹೇಳು ಹೇಳ. ಹ್ಞೂ, ತಗೋ, ಆಯ್ಬಾಗ ಉಂಡದೆಲ್ಲ ಹೊಳಗೆ ಕಕ್ಕಸ್. ಹಾಂ, ಏ ಮಗ, ನಡಿ, ಕುಸ್ತಿರ ಆಡಕ್ಕೆ ಹೋಗೋಣ ಆ ಕಡೆ.
ಸಿಹಿ ಸುದ್ದಿ ಹೇಳ್ತೀನಿ ನೋಡು.
ಏನು ಸಿಹಿ ಸುದ್ದಿ ಹೇಳ.
ಇವತ್ತು ನಮ್ಮನೆ ಕುಳಿತತ್ತೆ ಹಾಕಿದ್ದೆ.
ಕೋಳ ತೆತ್ತಿ ಹಾಕಿದ್ ನಿಮ್ಮ ಅವ್ವ ಫೋನ್ ಮಾಡಿ ಹೇಳ್ತಾಳ ಆ ಮಗನೇ.
ಹ್ಞೂ ಸರ್, ತತ್ತಿಡು ಫ್ಯಾಮಿಲಿ.
ಎಂಥ ಫ್ಯಾಮ್ಲಿ ನಿಮ್ಮದು? ಹಾಂ, ಇವತ್ತು ನಿಮ್ಮ ಮನೆಗೆ ಊಟಕ್ಕೆ ಬರ್ತೀನಿ, ಏನು ಮಾಡಿಸ್ತೀನಿ?
ನಮ್ಮನೆ ಊಟಕ್ಕೆ ಬರ್ತೀರ, ನಮಗೂ ಖುಷಿ.
ಹಾಂ.
ಮಾಸ್ತರ್ ನಮ್ಮ ಮನೆ ಊಟಕ್ಕೆ ಬರ್ತಾನ ಅಂದ್ಮೇಲೆ ನಾವು ಏನಾರ ಪೇಷಂಟ್ ಮಾಡಿಸ್ಬೇಕು.
ಹಾಂ, ಏನು ಮಾಡಿಸ್ತಿ?
ನಮ್ಮ ಮನೆ ಊಟಕ್ಕೆ ಬಂದ್ರೆ ಚಿಕನು, ಮಟನು, ಚಿಕನ್ ಬಿರಿಯಾನಿ, ಕಾಜು ಕುರ್ಮಾ, ಇಡ್ಲಿ, ದೋಸೆ, ವಡಾ, ತೂತು ವಡ, ಬಗಲ್ ವಡ.
ಹಾಂ, ವಾವ್, ಹಾಂ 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 ಹಾಂ. ಲೇ ಮಗನ, ತೂತು ವಡ ಕೇಳಿ ಇದ್ಯಾವ್ದು ಲೇ ಬಗಲ್ ವಡ?
ಬಗಲ್ ವಡ ಗೊತ್ತಿಲ್ಲ?
ಹಾಂ,
ರೀಲ್ಸ್ ಒಳಗೆ ಇದ್ದಕ್ಕ ಇದ್ದ ವಿಡಿಯೋ ಮಾಡ್ತಾನೆ ಗೊತ್ತಿತ್ತಲ್ಲ.
ಹೌದು.
ಹಿಂಗ ಬಡಿತಾನೆ, ಹಿಂಗ ಆಗ್ತಾನ, ಬಡಿದಿದ್ದೆ ಆಗ್ತದೆ, ಬಡಿದಿದ್ದೆ ಆಗ್ತದೆ, ಬಡಿದಿದ್ದೆ.
ಮೀನಾ ಲಕ್ಷ್ಮಿ ಇಬ್ರು ಸ್ಪೆಷಲ್ ಮಾಡ್ಕೊಂಡ್ ತಿನ್ರಿ ಅದು.
ಯಾಕಂದ್ರೆ ನಿದ್ದೆ ನೋಡು ಸರ್.
ಹಾಂ, ಏನ ನೀ ಮಾಡಿದೆ ನಾ ಮಾಡ್ಬೇಕಾ?
ಇನ್ನೊಂದು ಪ್ರಶ್ನೆ, ನಾ ಮಾಡ್ದೆ ನೀವು ಮಾಡ್ತೀರಿ. ಹಾಂ ಸರ್, ನೀವು ದೊಡ್ಡವರು, ತಿಳಿದವ್ರು, ನಾವೇನೋ ತಪ್ಪು ಮಾಡ್ರೆ ಬುದ್ಧಿ ಮಾತು ಹೇಳೋರು, ನಾಚಿಕೆ ಬಿಟ್ಟವ್ರು.
ಏನು ಮಾಡ್ಬೇಕು ಹೇಳ. ಹೌದು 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 ಹೌದು. ಐ, ಏನು ಮಾಡ್ಬೇಕು ಹೇಳ ಮಗನ? ಹಾಂ, ಎಲ್ಲಿ
ಬರ್ರಿ ಸರ್, ಇಲ್ಲಿ
ನೀನು ಒಣಗಿ ಒಬ್ಬವನು ಕಿಂಡಿ ಅಂತ ದಾಟ್ಲೇನ ಅಲ್ಲಿ?
ಚೌದಾ ಕಮಾನ್ ತೋರಿಸ್ತೀನಿ. ಚೌದಾ ಕಮಾನ ಯಾರ ಕಮಾನ್ ಎಷ್ಟ ಕಟ್ಟಿಯಪ್ಪ, ಫ್ರೀ ಪುಕ್ಷಟ್ ನೋಡೋಗ್ರಿ ಸರ್.
ಬ್ಯಾಡಪ್ಪ, ಹಾಂ, ಬೇಡ. ಹಾಂ, ಏನ?
ಇನ್ನೊಂದು ಪ್ರಶ್ನೆ, ನೀ ಸೋತ್ರ ನೂರು ರೂಪಾಯಿ, ನಾ ಗೆದ್ರೆ ಎರಡು ನೂರು ರೂಪಾಯಿ.
ಹೌದಾ?
ಹಾಂ, ರೊಕ್ಕ ತೋರ್ಸಪ್ಪ, ರೊಕ್ಕ
ಆತು ಕೇಳು. ಹಾಂ, ಕೊಡ್ತೀನಿ ಕೇಳ. ಹಾಂ, ನೀ ಪ್ರಶ್ನೆ ಕೇಳ ಮೊದಲು. ಇಲ್ಲ, ನಾ ಮೈಲಾರ ಕೊಟ್ಟು.
ರೊಕ್ಕ
ಹಾಂ, ಏನು ಪ್ರಶ್ನೆ ಕೇಳು ಮಗನ.
ನೀ ಸೋತ್ರ ಲಾಗಿದ್ರ
ನೂರು ರೂಪಾಯಿ, ಎರಡು ನೂರು. ನಿನಗೆ ಯಾಕೆ ಎರಡು ನೂರು, ನನಗೆ ಯಾಕೆ ನೂರ?
ಎಡಾಳಿ ಜಾತ್ರೆ ಮಾಡಕ್ ಬಂದ್ರಪ್ಪ, ರೊಕ್ಕ ಮಾಡ್ಕೊಂಡು ಹೋಗ್ಬೇಕು.
ಓ ಹೋ ಹೋ, ಕೇಳು ಪ್ರಶ್ನೆ ಕೇಳು. ಹಾಂ ಹಾಂ, ಪ್ರಶ್ನೆ.
ಆ ನೋಡು ಎಷ್ಟು ಕೊಟ್ಟು ಹಾರುವಾಗ ನಾಲ್ಕು ಕಾಲು, ಓರುವಾಗ ಮೂರು ಕಾಲು, ನಡೆಯುವಾಗ ಎರಡು ಕಾಲು, ಕುಂದ್ರುವಾಗ ಒಂದು ಕಾಲು.
ಹಾಂ ಹಾಂ ಹ್ಞೂ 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 ಹ್ಞೂ.
ಇದು ಯಾವ ಪಕ್ಷಿ ಹೇಳ್ರಿ?
ಅದಕ್ಕೆ ಹೇಳ್ತಾರೆ ನೋಡಿ, ಕಳ್ಳರ್ ನಂಬಿರು ಕುಳ್ಳರ್ ನಂಬರ್ದು ಅಂತೇಳಿ. ತಗೋ, ಎರಡು ನೂರು ರೂಪಾಯಿದವು, ಉತ್ತರ ಹೇಳು. ಲೇ ಗಿಡ್ಡ, ಏ ಮಗನ, ಯಾಕ
ಲೇ ಹೌದಾ ಮಗನ ಅನ್ಬಾರ್ದು ಮಾಸ್ತರ. ಮಗನಂದಿ ಇಲ್ಲಿಂದ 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 ಇಲ್ಲಿ ಮಟ್ಟ ಉರ್ಪಿದ್ ಮತ್ತೆ ಹೇಳ್ತಲ್ಲ, ಮತ್ತು ಮಗನ ಅಂತಿಲ್ಲ.
ಹಾಗೆ ಮಗನ? ಯಾಕ
ನಾನು ನಿನಗೆ ಹುಟ್ಟಿದ್ದೇನು?
ಲಾ ಮಗನ, ರೊಕ್ಕ ಕೊಟ್ಟು ತೊಗೊಂಡು ಉತ್ತರ ಹೇಳ ಮಗನ.
ನೀ ಸೋತ್ರ ಎಷ್ಟು, ನಾ ಗೆದ್ರ ತಗೋ, ನನಗೆ ಗೊತ್ತಿಲ್ಲ.
ನೂರು ರೂಪಾಯಿ, ಎರಡು ನೂರು. ಹಾಂ, ಓಕೆ. ಒಂದ್ಸರಿ ಜೋರಾದ ಚಪ್ಪಾಳೆ ಸ್ನೇಹಿತರೆ ನಮ್ಮ ಹಾಸ್ಯ ಕಲಾವಿದರಿಗೆ. ಮತ್ತೆ ತದನಂತರ ಒಂದು ವಿಭಿನ್ನ ಗೆಟಪ್ನಲ್ಲಿ ಮತ್ತೆ ನಿಮ್ಮನ್ನ ಹಾಸ್ಯದ ಮುಖಾಂತರ ತೇಲಿಸ್ತೀವಿ ಅಂತ ಹೇಳ್ತಾ ಈಗ ಕಾರ್ಯಕ್ರಮನ ಮುಂದುವರ್ಸೋಣ. ನೋಡೋಣ ಒಂದು ವಿಶೇಷವಾದ ಗೀತೆ.
ಓಕೆ, ಧನ್ಯವಾದಗಳು.